And I welcome, welcome all the uh, sponsors. Thank you for joining us, and it's an honor. And uh, hoping that we'll have a great journey together. But, uh, thank you so much for being collaborative with Karnataka Buddha's. And uh, uh, Vishnu, no, first actually. Let me begin with Vishnu, my brother. Kashtayadu, um, CCL, also, that Bhara It's uh, ಕನ್ನಡ ಅರ್ಥ ಆಗುತ್ತ ಲಕ್ಷ್ಮಣ ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಆಕ್ಚುಲಿ ಅದು ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಡಿದ್ದು ಮುಂಬೈ ಮೇಲೆ ತುಂಬಾ ಅದ್ಭುತವಾದಂತ ವಾತಾವರಣ ನಾವೆಲ್ಲರೂ ಚಿಕ್ಕ ಚಿಕ್ಕ ಗ್ರೌಂಡ್ ಅಲ್ಲಿ ನಡ್ತಾ ಇದ್ವಿ ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ ಇಷ್ಟು ಜನಗಳ ಮಧ್ಯದಲ್ಲಿ ಆಡೋದು ಭಯ ಆದ್ರೆ ಏನು ಅಂತ ಅವತ್ತೆ ಅರ್ಥ ಆಗಿದೆ ನನಗೆ ಎಲ್ಲರೂ ನಡುತ್ತಾ ಇದ್ರು ಅದು ನಮಗೆ ಕೊಟ್ಟಂಥ ಒಂದು ಅದ್ಭುತವಾದ ಒಂದು ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಅಂದರೆ ಅದು ವಿಷ್ಣುಗೆ ನಾವು ಥ್ಯಾಂಕ್ಸ್ ಹೇಳಲೇಬೇಕು ಥ್ಯಾಂಕ್ ಯು ವಿಷ್ಣು ಫಾರ್ ಅ ವಂಡರ್ಫುಲ್ ಗಿಫ್ಟ್ ಬಿಕಾಸ್ ಆರ್ ಆಲ್ ಆ್ಯಕ್ಟರ್ಸ್ ಕ್ರಿಕೆಟರ್ಸ್ ಎಸ್ ಬಟ್ ಟು ಅ ಸರ್ಟನ್ ಎಕ್ಸ್ಟೆಂಟ್ ಲಿಮಿಟೇಷನ್ಸ್ ವಿ ಹ್ಯಾವ್ ಅವರ್ ಓನ್ ಲಿಮಿಟ್ಸ್ ಬಟ್ ಯು ಮೇಡ್ ಇಟ್ ಹ್ಯಾಪನ್ ಫಾರ್ ಎವ್ರಿ ಕ್ರಿಕೆಟರ್ ಹೂಸ್ ಅನ್ ಆ್ಯಕ್ಟರ್ ಸರ್ಟನ್ ಡ್ರೀಮ್ ಕಮ್ಸ್ ಟ್ರೂ ವಿಷ್ಣು ಸೊ ಆನ್ ಬಿಹಾಫ್ ಆಫ್ ಆಲ್ ದೀಮ್ ಎಸ್ ಆಫ್ ಕರ್ನಾಟಕ ಬುಲ್ಡರ್ಸ್ ಅಲ್ ಥಿಂಕ್ ಆಲ್ ದ ಪ್ಲೇಯರ್ಸ್ ಐ ಒಂದು ಥ್ಯಾಂಕ್ ಯು ಫಾರ್ ಮೇಕಿಂಗ್ ದಿಸ್ ಬ್ಯೂಟಿಫುಲ್ ಪ್ರಾಡಕ್ಟ್ ಕಮ್ ಅಪ್ ನನ್ ಗೆಟಿಂಗ್ ದ ಇಂಡಸ್ಟ್ರೀಸ್ ಕೇಳ್ತಾರೆ ನಮ್ಮ ಚಿತ್ರರಂಗದಲ್ಲೂ ಎಲ್ಲರೂ ಬೇರೆ ಬೇರೆ ಭಾಷೆ ಏನಿತ್ತು ಯಾವುದು ಅಟ್ಯಾಚ ಇರಲಿಲ್ಲ ಸೇತುವೆ ಇರಲಿಲ್ಲ ಏನೂ ಇರಲಿಲ್ಲ ಯಾವುದು ಫಿಲ್ಮ್ ಫೇರ್ ಅವಾರ್ಡ್ ಅದು ಇದು ಅಂಥದ್ರಲ್ಲಿ ಸಿಗ್ತಾ ಇದ್ದಾರೆ ಎಲ್ಲರೂ ಹೀ ಮೇಡ್ ಇಟ್ ಹ್ಯಾಪನ್ ಸೊ ಇಲ್ಲಿ ಏನಾಯಿತು ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು ಎಲ್ರಿಗೂ ನಂಬರ್ಗಳು ಎಕ್ಸ್ಚೇಂಜ್ ಆಯಿತು ಮುಂಚೆ ಎಲ್ಲ ನಾವು ಯಾವ್ದಾದ್ರು ಒಂದು ಕಲಾವಿದರು ಅಥವಾ ನಿರ್ದೇಶಕರು ಯಾರು ಹುಡ್ಕೊಂಡು ಹೋಗ್ಬೇಕು ಅಂದರೆ ಬಹಳ ಕಷ್ಟ ಇತ್ತು ಹಿ ಮೇಡ್ ಇಟ್ ಸೋ ಈಸಿ ಫಾರ್ ಆಲ್ ಆಫ್ ಪರ್ಸನ್ ಟುಡೇ ಆಕ್ಚುಲಿ ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ ದೇಸ್ ಎ ಕೊಲಾಬ್ರೇಷನ್ ಆಫ್ ಆಕ್ಟರ್ಸ್ ಅಂಡ್ ಎಕ್ಸ್ಚೇಂಜ್ ಆಫ್ ಟೆಕ್ನಿಷಿಯನ್ಸ್ ಆ್ಯಂಡ್ ಸ್ಟೋರೀಸ್ ಬಟ್ ಐ ಥಿಂಕ್ ದಿಸ್ ಇಸ್ ದ ಫಸ್ಟ್ ಆಲ್ ಇಂಡಿಯನ್ ಪ್ರಾಡಕ್ಟ್ ಆಸ್ ಅಸ್ ಪ್ಯಾನ್ ಇಂಡಿಯನ್ ಇಂಡಿಯನ್ ಚೇಂಜ್ ಇಸ್ ದ ಫಸ್ಟ್ ಒನ್ ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ ಪ್ಲೇಯರ್ಸ್ ಅಲ್ಲೂ ಅಭಿಮಾನಿಗಳು ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂತ ಹೀರೋಗಳನ್ನ ಯಾರು ನೋಡೇ ಇರಲಿಲ್ಲ ಬಹಳ ಹತ್ತಿರದಲ್ಲಿ ಹತ್ತಿರದಲ್ಲಿ ನೋಡ್ಬೇಕಾದ್ರೆ ಬಹಳ ಖುಷಿ ಪಟ್ಟಿದ್ ನೋಡಿದ್ದೀನಿ ನಾನು ನಮ್ಗೆಲ್ಲ ಪ್ಲೇಯರ್ಸ್ ಆಗ ಸೊ ದೇ ವರ್ ಓನ್ ನೌ ಆಫ್ ಎವ್ರಿ ಆಕ್ಟರ್ ಸೆಲೆಬ್ರಿಟಿ ಹುಕೇಮ್ ಕೆಲವೊಟ್ಟಿಗೆ ಬೌಲಿಂಗು ಬ್ಯಾಟಿಂಗ್ ಎರಡು ಮಾಡೋಕರ್ ಅವರು ಯಾಕಂದ್ರೆ ಅವ್ರ ಫೇವ್ರೇಟ್ ಆಕ್ಟರ್ ಆ ಕಡೆದ ಬೌಲಿಂಗೋ ಬ್ಯಾಟಿಂಗು ಮಾಡ್ತಾ ಇದ್ರು ಇದೆಲ್ಲ ನಡೆದಿದೆ ಅವಾಗ ನಾನು ಬಹಳ ಹೋಗಿ ಹೋಗಿ ಉಪಿಸ್ಬೇಕಿದ್ದು ಅಯ್ಯೋ ನನ್ನ ಮಕ್ಕಳ ಮಾಡ್ರು ಆಟೋಗ್ರಾಫ್ ಮಾಡ ತಗೊಳ್ಳಿ ಅಂತ ಸೊ ಇಟ್ಸ್ ಬೀನ್ ಅ ವೆರಿ ಲಾಂಗ್ ಜರ್ನಿ ಆಕ್ಚುಲಿ ಅಂಡ್ ಒಂದೇ ಒಂದು ಖುಷಿಯೂ ಇದೆ ಬಟ್ ಒಂದೇ ಒಂದು ಬೇಜಾರು ಏನಂದ್ರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರೋ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ ಬೆಂಡ್ ಮಾಡ್ತಾನೆ ಇದ್ದಾರೆ ಅನ್ನೋದು ವರ್ಷದಿಂದ ಇವೆಲ್ಲ ಸೇರಿ ಸೊ ಅಶೋಕ್ ಖಂಡಿ ಅವರು ಏನ್ ಹೇಳ್ತಾರೆ ನೋಡಿ ನಮ್ಮ ಓಲರ್ ಎಷ್ಟು ಸರಳ ಜೀವಿ ಅಂದ್ರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಅದು ಸೊ ಮಾಯಿಕಂಗೆ ಹೇಳ್ಬೇಕು ಏನ್ ಮಾಡಿದೆ ಸಿಲ್ವರ್ ಕಪ್ಸ್ ಅಂತ ಆ ಸಿಲ್ವರ್ ಕಪ್ ಎರಡು ಗೋಲ್ಡ್ ಗೆದ್ದಿದೀವಿ ಸರ್ ನಾವು ಫೈನಲ್ಸ್ ಹೋಗಿರೋ ಮೋಸ್ಟ್ ನಂಬರ್ ಆಫ್ ಫೈನಲ್ಸ್ ರೀಚ್ ಆಗಿರೋ ಏಕೈಕ ಟೀಮ್ ಇದು ನೀವು ಕೂತ್ಕೊಂಡ್ಬಿಟ್ಟು ಏನು ಗೊತ್ತಿದ್ದ ಇದೀರಿ ತಾವು ನೀವು ನಮ್ಮ ಲೀಡ್ ಮಾಡೋದಲ್ಲ ನಮ್ಮ ಟೀಮ್ ನೋಡಿ ಬರೀ ಬ್ರಾಂಡ್ ಅಂಬಾಸಿಡರ್ಸ್ ನಾವು ನೋಡಿದಾಗ ಕೂತರೆ ಹುಡುಗರು ನೋಡಿ ಸ್ವಲ್ಪ ಏನೇನು ಮಾಡ್ತಾ ಇದ್ದೀವಿ ಅಂತ ವೆಲ್ಕಮ್ ಬ್ಯಾಕ್ ಟು ವಿಷ್ಣು ಅಗೇನ್ ಅಚೀನ್ ಇಸ್ ಆಫ್ ಟೈಮ್ಸ್ ನನಗೆ ಅವ್ರ ಕಷ್ಟ ಗೊತ್ತಿದೆ ಆ್ಯಂಡ್ ಸಿ ಸಿ ಎಲ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದರೆ ಇಟ್ ಅಟ್ ಸೋ ಬ್ಯಾಡ್ಲಿ ಆ್ಯಂಡ್ People like Ashok Shah and everybody had invested a lot in it and it was going down And post pandemic, and beast, we used to meet quite often. And uh, somehow I just felt that Malik Bhatt, the Tumba the product of the CCL. So I was talking to Vishnu and something in him also, I think, sparked. On the effort, Trakadura, the Allah owners came back together and CCL happened again. And trust me, Vishnu. Uh, it is not a, a help or a support that I did for you. I think uh, you have been, you, by bringing in CCL, you have brought in a very big help and support to all the industries and uh, reviving it is the most beautiful thing you did again. So this collaboration should continue for a very long time about between industries. And uh, Ashok sir, again, uh, I think I like this photo. Please retain this. Because uh, this is the only time he looks a little worried, and I like that worried look on him for some reason. Otherwise, i game be Game will be different. We are not going to play. So much power, he lacks. So much power, he Please, uh, don't you? He has been a great, great friend, more than a owner. thank you so much. I think uh, the most wonderful. ಏನೋ ಗೊತ್ತಿಲ್ಲ ನಮ್ಮ ಡಗಔಟ್ ಅಲ್ಲೂ ಬೇರೆ ಬೇರೆ ಹೀರೋಯಿನ್ ಅಶೋಕ್ ಅವರಿದ್ರೆ ಸೊ ಆ ಖುಷಿ ನಮ್ಮ ಹುಡುಗರಿಗೆ ಇದೆ ಬಟ್ ನಾವು ಸೋನಕೆಲ್ಲ ಇವರೇ ಕಾರಣ ಎಲ್ಲಾರು ಕರ್ತಾನೆ ಡಗೌಟ್ ಅಲ್ಲಿ ಕೂರ್ತಾರೆ ನಮ್ಮ ಹುಡುಗರು ಕ್ರಿಕೆಟ್ ಬೇರೆ ಎಲ್ಲ ನೋಡ್ತಾ ಇರ್ತಾರೆ ಸೊ ಈ ಸತಿ ಅಶೋಕ್ ಸರ್ ಒನ್ ಥಿಂಗ್ ಇಸ್ ಸ್ಪೆಷಲ್ ದೀಮ್ ಇಸ್ ಫಿಟ್ ರೆಡಿ ಐ ಡೋಂಟ್ ನೋ ಸರ್ ವಾಟ್ ಇಸ್ ದ ರಿಸಲ್ಟ್ ಆಫ್ ಎವ್ರಿ ಮ್ಯಾಚ್ ಬಟ್ ಒನ್ ಥಿಂಗ್ ಇಸ್ ಕರ್ನಾಟಕ ಬುಲ್ಡೋಸ ನಾವು ಪ್ರತಿ ಸಲ ಮೈದಾನಕ್ಕೆ ಇಳಿದಾಗ ಒಂದು ಜೋಸ್ ತೊಗೊಂಡು ಇಳಿದೀವಿ ಒಂದು ಸ್ಪಾರ್ಕ್ ತೊಗೊಂಡು ಹಿಡಿದೀವಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅಪೋಸಿಷನ್ ಟೀಮಿಗೆ ಒಂದು ಚಿಕ್ಕ ಭಯ ಕೊಟ್ಟು ಇಳಿತೀವಿ ಆ ಬ್ಲೂ ಅನ್ನೋದೇನಿದೆ ಸರ್ ಆ್ಯಕ್ಚುಲಿ ಬ್ಲೂ ಅಲ್ಲ ಸರ್ ಅದಂತ ಸಿಗ್ನಲ್ ಅಲ್ಲಿ ನಾವು ರೆಡ್ ಇದ್ದಂಗೆ ಅದು ನಮ್ದು ಆ ಕರ್ನಾಟಕ ಬೋರ್ಡಾರ್ ಅಂದ್ರೆ ಅದು ಅಂತ ಅನ್ಕೋತೀನಿ ನಾನು ಅಂಡ್ ಮೈ ವಾಝ್ ಆರ್ ವೆಲ್ ಫಿಟ್ ಆ್ಯಂಡ್ ಫೈನ್ ಥ್ಯಾಂಕ್ಸ್ ಟು ಕೋಚ್ ರಿತೇಶ್ ಆ್ಯಂಡ್ ಅಯ್ಯಪ್ಪ ಅಂಡ್ ಸಿಎಲ್ ಬ್ಯಾಂಗ್ಳೂರಲ್ಲಿ ಎಂಟನೇ ತಾರೀಕು ನಡೀತಾ ಇದೆ ಮೊದಲನೇ ದಿನ ಇಲ್ಲೇ ಇನಾಗ್ರೇಷನ್ ಆಕ್ಚುಲಿ ಬೇರೆ ಕಡೆ ಎಲ್ಲ ಕಡೆ ಹಾಕಿದ್ರು ಪ್ರೈಸ್ ನೀವು ನೋಡಿರ್ತೀವಿ ಬಟ್ ನನಗೆ ವಿಷ್ಣುವ್ರದ್ದು ಆಸೆ ಕೂಡ ಅದೇ ಇತ್ತು ದಟ್ ಇನಾಗ್ರೇಷನ್ ಬ್ಯಾಂಗ್ಳೂರಲ್ಲಿ ಆಗ್ಲಿ ಅಂತ ಸೊ ಸಮ್ ಹೌ ಬಿ ಮ್ಯಾನೇಜ್ ಟು ಫುಲ್ ಇನ್ ಒನ್ ಡೇಟ್ ಆ್ಯಂಡ್ ಐ ವಾಂಟ್ ಟು ಥ್ಯಾಂಕ್ ದರ್ ಕೆ ಸಿ ಎನ್ ಫಾರ್ ದಿಸ್ ವಂಡರ್ಫುಲ್ ಜಸ್ಟರ್ ಆಫ್ ಗಿವಿಂಗ್ ಜಸ್ಟ್ ದಿಸ್ ಸ್ಟೇಡಿಯಂ ಆ್ಯಂಡ್ ಎಂಟನೇ ತಾರೀಕು ಇಲ್ಲಿ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ ಓಪನಿಂಗ್ ವಿನಾಗಿರುತ್ತೆ ಆ್ಯಂಡ್ ಹೈದರಾಬಾದ್ ಟೈಟ್ ಹೈದರಾಬಾದ್ ಅಗೇನ್ ಒನ್ ಆಫ್ ದಿ ಟಫೆಸ್ಟ್ ಬೀಂಗ್ಸ್ ಆಫ್ ಸಿಎಂ ಒಂದು ಗ್ರೇಟ್ ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ ಬಟ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ನಡೆದ್ರು ಅದು ಬ್ಲೂ ವರ್ಷಸ್ ಯೆಲ್ಲೋ ಇದೆಯಲ್ಲ ಧ್ವಜ ಬೇರೆ ಅದೊಂದು ಮಿಸ್ ಆಗೋಯ್ತು ಸಿ ಬಟ್ ಪರವಾಗಿಲ್ಲ ಏನ್ ಮಿಸ್ ವಂಡರ್ಫುಲ್ ಟೀಮ್ ಆದ್ರೆ ಹೈದರಾಬಾದ್ ಸಾವಿ ಆ್ಯಂಡ್ ದೇ ಲುಕಿಂಗ್ ಫೌಟ್ ದರ್ ಗೇಮ್ ಆ್ಯಂಡ್ ನನ್ನ ಹುಡುಗರ ಬಗ್ಗೆ ನಾನು ಹೇಳಲೇಬೇಕು ಅಂತ ಹತ್ತು ವರ್ಷ ಏನು ಆಡ್ಕೊಂಡು ಬಂದಿದ್ದಾರೋ ಅವರು ಒಂದು ರೂಪಾಯಿ ಆಸೆ ಪಡೆದೆ ಪ್ರತಿಯೊಬ್ಬರೂ ಅಷ್ಟು ವರ್ಷದಿಂದ ಬರೀ ಖಾಲಿ ಕೈಯಲ್ಲಿ ಹೋಗಿ ಬಂದಿರೋದು ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದೇನೆ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಹೋಗಿ ಆಡ್ಕೊಂಡ್ಬಂದಿದ್ದಾರೆ ಅಂದರೆ ಇದು ಏಕೈಕ ಕರ್ನಾಟಕ ಬುಲ್ಡೋಸಸ್ ಮಾತ್ರ ಇನ್ನು ಎಲ್ಲರೂ ಬೇರೆ ಆಗುತ್ತೆ ಅದು ಕ್ರಿಕೆಟ್ನಲ್ಲಿರೋ ನನ್ನ ಪ್ರೀತಿ ನನ್ನ ಮಲ್ಲಿರೋ ಗೌರವ ಇವೆರಡಕ್ಕೂ ಸೇರಿ ಬಂದರು ದಿಸ್ ಟೈಮ್ ಐ ಥಿಂಕ್ ಐ ವೆರಿ ಹ್ಯಾಪಿ ದಟ್ ಸಡನ್ ಥಿಂಗ್ಸ್ ಆರ್ ಚೇಂಜ್ ಡೈನಾಮಿಕ್ಸ್ ಆರ್ ಚೇಂಜ್ ಆ್ಯಂಡ್ ಅಶೋಕ್ ಸರ್ ಅ ಕೆಲ್ಪಿಂಗ್ ಹ್ಯಾಂಡ್ ಇನ್ ಸಪೋರ್ಟಿಂಗ್ ಮೈ ಪ್ಲೇಸ್ ಥ್ಯಾಂಕ್ ಯು ಸೋ ಮಚ್ ಸರ್ ಇಟ್ ಮೀನ್ಸ್ ಅ ಲಾಟ್ ಮೈ ಪ್ಲೇಸ್ ಆ್ಯಂಡ್ ವಿಷ್ಣು I wish you all the best, my friend. Let this CCL rock more and more. All right, thank you. Thank you. Thank you so much, Professor. There